ಮಳೆ ಮಳೆ, ಆಕಾಶಕ್ಕೆ ತೂತು ಬಿದ್ದಂತೆ ಸುರಿತಿರೋ ಮಳೆ ಹತ್ತಾರು ಸಂಕಷ್ಟಗಳನ್ನ ತಂದೊಡ್ಡಿದೆ. ಗೊಬ್ಬರ ಸಂಕಷ್ಟದ ನಡುವೆಯೂ ಕಷ್ಟಪಟ್ಟು ಬೆಳೆದ ಬೆಳೆಯೆಲ್ಲ ವರುಣನ ಕಡುಕೋಪಕ್ಕೆ ನಾಶವಾಗಿದೆ. ದಿಕ್ಕು ತೋಚದೆ ರೈತರು ಕಂಗೆಟ್ಟು ಕೂತಿದ್ದಾರೆ.
ನಾವು ಏನ್ ನೋಡ್ಬೇಕು? ನಾವು
ಎಲ್ಲ ಲಾಸ್ ಆಗೈತಿ ನೋಡ್ರಿ ಸರ್.
ಲಾಸ್ ಆಗೈತಿ ನೋಡಿ ನೀವು.
ಇದಕ್ಕೇನ್
ನಾ ಎಲ್ಲಿ ಯಾಕರ ಇಲ್ಲೇ ಕುಂದಿರ್ತೇನೆ ನಾ ಎಲ್ಲಿ.
ಕಣ್ಣೀರು, ಅನ್ನದಾತರ ಕಣ್ಣೀರು. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಸರ್ವನಾಶವಾಗಿದೆ. ನದಿ ಯಾವುದೋ, ಜಮೀನು, ಹೊಲ ಗದ್ದೆಗಳು ಯಾವುದೋ ತಿಳಿಯುತ್ತಿಲ್ಲ. ವರುಣನ ಕೋಪಕ್ಕೆ ರೈತರ ಬದುಕು ಮೂರಾ ಬಟ್ಟೆಯಾಗಿದೆ. ಮಳೆಗೆ ಹಾಳಾಯ್ತು ಹೆಸರು ಕಾಳು, ರೈತ ಮಹಿಳೆ ಕಣ್ಣೀರು. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಾಗಿದೆ. ಗದಗದಲ್ಲಿ ಕಷ್ಟಪಟ್ಟು ಬೆಳೆದ ಹೆಸರು ಕಾಳು ಮಳೆಗೆ ಸರ್ವನಾಶವಾಗಿದೆ. ಅಡವಿ ಸೋಮಾಪುರದಲ್ಲಿ ರಾಶಿ ಮಾಡಿದ ಜಾಗದಲ್ಲೇ ಹೆಸರು ಕಾಳು ಮೊಳಕೆ ಬಂದಿದೆ. ಮಳೆಗೆ ನೆನೆದು ವಾಸನೆ ಬರ್ತಿದೆ. ಬೆಳೆ ಕಳೆದುಕೊಂಡ ಮಹಿಳೆ ದಿಕ್ಕು ತೋಚದೆ ಕಣ್ಣೀರು ಹಾಕ್ತಿದ್ದಾರೆ.
ಹೆಂಗ್ ಇದಕ್ಕೆ ನಾವು ಹೆಂಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಕ್ಕಾರ. ಅಲ್ರಿ ಸರ, ಎಷ್ಟೇ ನಾವು ಏನ್ ನೋಡ್ಬೇಕು?
ನಾವ್ 1 ರೂಪಾಯಿ ಬಿಲ್ ಎಲ್ಲ ಲಾಸ್ ಆಗೈತಿ ನೋಡ್ರಿ ಸರ್.
ನಾವು ಲಾಸ್ ಆಗೈತಿ ನೋಡ್ರಿ.
ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಬಾವನಸೌದತ್ತಿಯಲ್ಲಿ ಕೃಷ್ಣೆಯ ಆರ್ಭಟಕ್ಕೆ ನೂರಾರು ಎಕರೆ ಬೆಳೆ ಹಾನಿಯಾಗಿದೆ. ಟೊಮ್ಯಾಟೊ ಬೆಳೆ ಗಿಡಗಳ ಸಮೇತ ಕೊಚ್ಚಿ ಹೋಗಿದೆ. ಎಲೆಕೋಸು ಜಮೀನಿನಲ್ಲೇ ಕೊಳೆತಿದೆ. ಕಬ್ಬು ನೀರಿನಲ್ಲಿ ಮುಳುಗಿದ್ರೆ ಮೆಣಸಿನಕಾಯಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಇತ್ತ ಗೋಕಾಕ್ ತಾಲೂಕಿನಲ್ಲಿ ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು, ಮೆಕ್ಕೆಜೋಳ, ಕಬ್ಬು, ಸೂರ್ಯಕಾಂತಿ ಬೆಳೆ ಜಲಾವೃತವಾಗಿದೆ.
ಘಟಪ್ರಭಾ ನದಿ ಅಬ್ಬರಕ್ಕೆ ಈಗ ಅಡಿಬಟ್ಟಿ ಗ್ರಾಮದ ಏನು ಜಮೀನುಗಳು ಎಲ್ಲವೂ ಕೂಡ ಜಲಾವೃತಗೊಂಡಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಸೂರ್ಯಕಾಂತಿ, ಕಬ್ಬು ಮತ್ತು ಮೆಕ್ಕೆಜೋಳ ಕಂಪ್ಲೀಟ್ ಆಗಿ ಏನು ಜಲಾವೃತಗೊಂಡು ಈಗ ಬೆಳೆ ಎಲ್ಲವೂ ಕೂಡ ಹಾಳಾಗ್ತಾ ಇರುವಂಥದ್ದು ಈಗ ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸಬಹುದಾಗಿದೆ.
ಕೊಚ್ಚಿ ಹೋದ ಪಪ್ಪಾಯ ಬೆಳೆ, ಸಾಲದ ಶೂಲಕ್ಕೆ ಸಿಲುಕಿದ ರೈತ. ನಿನ್ನೆ ಸುರಿದ ಮಳೆಗೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಬಿರಾಳ ಗ್ರಾಮದಲ್ಲಿ ಪಪ್ಪಾಯ ಬೆಳೆ ಗಿಡಗಳ ಸಮೇತ ಕೊಚ್ಚಿಕೊಂಡು ಹೋಗಿದೆ. ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ರೈತ ಕಣ್ಣೀರು ಹಾಕ್ತಿದ್ದಾನೆ.
ಸರ್ಕಾರ ಏನು ಅವರು ಏನು ನಮಗೆ ಹೊಟ್ಟೆಯಲ್ಲಿ ಹಾಕಿ ಏನೋ ಪರಿಹಾರ ಮಾಡಬೇಕು ಸರ್. ಭಾಳ ತೊಂದರೆಯಲ್ಲಿವಿ. ಇಲ್ಲ ಅಂದರೆ ಎಣ್ಣೆ ಕುಡಿಬೇಕು ಅಷ್ಟೇ, ಏನು ದಾರಿ ಉಳಿದಿಲ್ಲ.
TV9 ವರದಿ, ಮಳೆ ಹಾನಿ ಪ್ರದೇಶಕ್ಕೆ ಅಜಯ್ ಸಿಂಗ್ ಭೇಟಿ.
ಸ್ವಲ್ಪ ಮುಂದೆ ಬರ್ರಿ.
TV9ನಲ್ಲಿ ಈ ಬಗ್ಗೆ ವರದಿ ಪ್ರಸಾರವಾಗ್ತಿದ್ದಂತೆ ಶಾಸಕ ಅಜಯ್ ಸಿಂಗ್ ಎಚ್ಚೆತ್ತಿದ್ದಾರೆ. ಜೇವರ್ಗಿಯಲ್ಲಿನ ಮಳೆ ಹಾನಿ ಪೀಡಿತ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಪರಿಹಾರದ ಭರವಸೆ ನೀಡಿದ್ರು.
ಕನಿಷ್ಠ ಒಂದು 25,000 ಎಕರೆ ಈ ಒಂದು ಮಳೆಯಿಂದ ಬೆಳೆ ಎಲ್ಲ ಹಾನಿಯಾಗಿದೆ. ಇದು ನಮ್ಮ ಸರ್ಕಾರ ಗಮನಕ್ಕೆ ನಾನು ಖಂಡಿತವಾಗಿ ತಗೊಳ್ತೀನಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಮತ್ತು ಇಲ್ಲಿರ್ತಕ್ಕಂಥ ಸುಮಾರು ಮನೆಗಳ ಏನೇನು ಹಾನಿಯಾಗಿದೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ.
ಇತ್ತ ಬೀದರ್ ತಾಲೂಕಿನ ಬರಿದಾಬಾದ್ನಲ್ಲಿ ಬೆಳೆ ಹಾನಿಯಾಗಿದೆ. ಕಾರಂಜಾ ಡ್ಯಾಂನಿಂದ 10,000 ಕ್ಯೂಸೆಕ್ ನೀರು ಮಾಂಜ್ರಾ ನದಿಗೆ ಬಿಡಲಾಗಿದೆ. ಪರಿಣಾಮ ನದಿ ತಟದಲ್ಲಿರುವ 20ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಕಬ್ಬು, ಉದ್ದು, ಹೆಸರು, ಸೋಯಾಬೀನ್ ಬೆಳೆ ನೀರಿನಲ್ಲಿ ಮುಳುಗಿವೆ. ಯಾದಗಿರಿ ತಾಲೂಕಿನ ಅಬ್ಬೆ ತುಮಕೂರಿನಲ್ಲಿ ಹತ್ತಿ ಬೆಳೆ ಹಾಳಾಗಿದೆ. ತೊಗರಿ, ಹೆಸರು ಬೆಳೆಯೂ ಜಲಾವೃತಗೊಂಡಿದೆ. ಕೃಷ್ಣಾ ನದಿ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದ 200ಕ್ಕೂ ಹೆಚ್ಚು ಕುರಿಗಳು ಸತ್ತು ಹೋಗಿವೆ. ಉತ್ತರ ಕನ್ನಡದ ಕಾರವಾರ ನಗರದ ಕೊಡಿಭಾಗದಲ್ಲಿ ಮಳೆಗೆ ಮನೆಯ ಗೋಡೆಯೇ ಕುಸಿದು ಬಿದ್ದಿದೆ. ಈ ವೇಳೆ ಅಸ್ವಸ್ಥ ಮಗನ ಜೊತೆ ಮನೆಯಲ್ಲೇ ಇದ್ದ ತಾಯಿ ಮಗ ಇಬ್ಬರೂ ಪಾರಾಗಿದ್ದಾರೆ. ಕುಮಟಾದ ಗೋಕರ್ಣ ಮಾದನಗೇರಿಯಲ್ಲಿ ರಸ್ತೆ ಜಲಾವೃತಗೊಂಡಿದೆ. ಹಲವು ವಾಣಿಜ್ಯ ಮಳಿಗೆಗಳಿಗೂ ಮಳೆ ನೀರು ನುಗ್ಗಿದೆ. Bureau report, TV9.